ಇಲ್ಲೇ ಇದ್ದೀನಿ ಅಂತೇಳಿ ಅಂಚಿನ ಮಂತಕ್ಕೆ ಹುಡುಕೆ ಬಂದಿದೆಯಲ್ಲ ಪ್ರದಿ.
ಇಲ್ಲ ಕಣೋ, ಮಂತಕ್ಕೆ ಹೋಗಿದ್ದೆ, ಅಕ್ಕಯ್ಯ ಅಲ್ಲೈತೆ ಹಂಚಿನ ಮಂತಾಗೆ ಅಂತ ಅದಕ್ಕೆ ಇಲ್ಲಿಗೆ ಹುಡುಕ್ಕೊಂಬಂದೆ ಹಂಚಿನ ಮಂತಕ್ಕೇನೆ. ಹ್ಞೂ ಅದಕ್ಕೆ ಏನೋ ಮಾತಾಡಬೇಕಾಯ್ತು ನಾನು, ಅದಕ್ಕೆ ನೀನು ಕೇಳು ಮುಂದುವರಿಯೋಣ. ಈಗ ನಾನು ಯಾವುದೇ ಆಗಲಿ ನೀನು ಕೇಳ್ದಲ್ಲೇ ಮುಂದುವರಿಯಲ್ಲ ಕಣಣ್ಣ ಶೌರ್ಯಣ್ಣಯ್ಯ.
ಏನು ಹೇಳಲ್ಲ ಅಂಥದ್ದು ಏನು?
ಏನಿಲ್ಲ, ಅದೇ ಅವ್ನು ರಂಗೇಶ್ ಅಂಬನು ಭಾಳ ದುಡ್ಡಿಂದ ಅಹಂಕಾರ ತೋರಿಸ್ತಾನ ನನ್ನ ಮಗ. ಅವನು ಒಂದಿಟ್ಟು ಈಸ್ಪೇಟ್ ಪಾಸ್ಪೇಟ್ ಆಡಿ ಚೆನ್ನಾಗಿ ದುಡ್ಡು ಮಾಡ್ಕೊಂಡವನೆ. ಹ್ಞೂ ಅದಕ್ಕೆ ದುಡ್ಡಿಂದ ಅಹಂಕಾರ ತೋರಿಸ್ತಾನೆ. ಅದನ್ನೆಲ್ಲ ನಾ ಒಂದಿಟ್ಟು ಆ ಕಡೆದು ಈ ಕಡೆದೆಲ್ಲ ಅದು ಇದು ಮಾಡೋದು ಅದೆಲ್ಲ ಎಲ್ಲ ಕಲ್ತಾನೆ ಅವನು. ಒಟ್ನಲ್ಲಿ ಎಲ್ಲರಿಗೂ ಏನೋ ಒಂದು ಮಾಡ್ತಾನೆ ಅವನು, ಒಳ್ಳೆನಲ್ಲ ನನ್ನ ಮಗ. ಹ್ಞೂ ಆ ದುಡ್ಡಿಂದ ಅಹಂಕಾರ ತೋರಿಸ್ತಾನೆ ನಂತಾಗೆ. ಅದಕ್ಕೆ ಇದು ನಾನು ಬಿಡು ಹೇಳ್ಬಾರ್ದು ಹೇಳ್ಬಾರ್ದು ಅಂತ ಸುಮ್ಮನಿದ್ದೆ. ಅದಕ್ಕೆ ಹೋಗ್ಯಾವ ಅಕ್ಕಯ್ಯ ವಿನೋತಕ್ಕ ಅಂತೆ, ಆ ವಿನೋತಕ್ಕಂತಾಗೆ ಹೇಳ್ಬರೋಣ ಅಂತ. ಅವ್ರ ಹೆಂಡ್ತಿ ರಂಗೇಶಪ್ಪನ ಹೆಂಡ್ತಿ ತಗೇನೆ ಹೇಳ್ಬತ್ತೀನಿ ವಿನೋತಕ್ಕಂತಾಗೆ.
ಹೇಳ್ ಬಾ. ಹಾಂ, ಹೇಳಿ ಬಂದ್ರೆ ಮತ್ತೆ ಗೊತ್ತಾಗತ್ತೆ ಪಾಪ. ಅವ್ರಿಗೂ ನಾವು ಮೋಸ ಮಾಡಬಾರ್ದು, ನಮ್ಮ ಅಕ್ಕನ ಸಮಾನ ಅಂತ ತಿಳ್ಕೊಬೇಕು. ಹಾಂ, ಹೋಗಿ ನಾವು ಒಳ್ಳೆ ರೀತಿ ಯೋಚನೆ ಮಾಡಿ ಹೇಳ್ಬೇಕು. ಅವ್ರಿಗೂ ಪಾಪ ಮೋಸ ಆದರೆ ಅವ್ರಿಗೂ ಹೆಂಗೆ ಇದಾಗುತ್ತೆ ಹೇಳು, ಅವ್ರಿಗೂ ಅಲ್ವೇ ಬೇಜಾರು ಆಗೇ ಆಗುತ್ತೆ ಯಾರಿಗೇ ಆಗಲಿ. ಈಗ ನನ್ನ ಗಂಡ ಹಿಂಗೆ ಇಂಥ ಕೆಲಸ ಮಾಡ್ತಾ ಇದ್ದಾನೆ ಅಂದರೆ ಯಾರಿಗೆ ಬೇಜಾರಾಗ್ದಂಗೆ ಇರುತ್ತೆ ಹೇಳು. ಹ್ಞೂ, ಅದಕ್ಕೆ ನಾವು ಅಕ್ಕನಿಗೂ ಸ್ವಲ್ಪ ಎಚ್ಚರಿಕೆ ಕೊಡು, ಎಲ್ಲ ಹಿಂಗೆ ಐತೆ ಕಣಕ್ಕ ನೋಡು, ನೀನು ಸ್ವಲ್ಪ ಭದ್ರವ ಮಾಡ್ಕ ಅಂತ ಹೇಳಿ ಹೇಳು. ದುಡ್ಡು ಇಲ್ದಂಗಾದ್ರೆ ನಿಮ್ಮ ಅಮ್ಮಗೆ ಬುದ್ಧಿ ಬರುತ್ತೆ, ದುಡ್ಡು ಕೊಡಬಾರ್ದ ನನ್ನ ಮಗ. ಅಕ್ಕಂಗೆ ಹೇಳು, ದುಡ್ಡುದಾಗೆ ಇಡ್ತಾ ಇಟ್ಕೊಳಕ್ಕ ನೀನು ಅಂತ ಹೇಳಿ ಹೇಳು. ಹ್ಞೂ, ಹಂಗೆ ಹೇಳು ಅಷ್ಟೇನೆ. ಅಷ್ಟು ಹೇಳಿ ಬಾ, ಹೋಗಿ ಹೇಳಿ ಬರೋಕೆ ಹೋಗು.
ಅದಕ್ಕೆ ನಾನು ನಿನ್ನ ಕೇಳಿ ಹೋಗೋಣ ಅಂತ ಸುಮ್ಮನಾದೆ ಕಣಣ್ಣ. ಹ್ಞೂ ನೀನೇನಂತೀಯ ಏನೋ ಅಂತೇಳಿ ಅದಕ್ಕೆ ಮತ್ತೆ ನಾನು ಲಸ್ಮಜ್ಜಿಗೆ ಹೇಳೋಣ ಅಂದ್ಕೊಂಡೆ, ಲಸ್ಮಜ್ಜಿನೂ ಇರಲಿಲ್ಲ, ಅದಕ್ಕೆ ನಾನು ನಿನ್ನೆ ಹುಡ್ಕೊಂಡು ಬಂದೆ.
ಒಳ್ಳೇದೇ ಒಳ್ಳೆ ಕೆಲಸನೇ ಮಾಡ್ತಾ ಇದೀಯ, ಹೋಗು. ಈಗ ನಾವೊಬ್ರ ಮನೆ ಹಾಳು ಮಾಡಿದ್ರೆ ನಮ್ಮದು ಒಂದು ದಿವಸ ಹಾಳಾಗಿ ಹೋಗುತ್ತೆ. ಅದು ಒಬ್ರಿಗೆ ನಾವು ಕೇಡು ಬಯಸೋದಾಗ್ಲಿ, ನಮ್ಮ ಒಬ್ರು ಕೆಟ್ಟದ್ದು ಬಯಸೋದಾಗ್ಲಿ ಅದೆಲ್ಲ ಮಾಡೋಕೆ ಹೋಗ್ಬಾರ್ದು. ಈಗ ಸಮಸ್ಯೆ ಅಂದಮೇಲೆ ಎಲ್ಲರ ಮನೆಗೂ ಇರುತ್ತೆ, ನಾವು ಅದನ್ನೇ ಒಂದು ಇದು ಮಾಡ್ಕೊಂಡು ಇದು ಮಾಡಬಾರ್ದು. ಹೋಗು.
ಅದಕ್ಕೆ ಕಣಣ್ಣ ನನಗೂ ಒಂಥರ ಬೇಜಾರು ಅನ್ನಿಸ್ಬಿಡ್ತು, ಥೂ ಹಿಂಗೆ ಮಾಡೋದು ಸರಿ ಇಲ್ಲಲ್ಲ, ನಾನು ಯಾಕೆ ಹಿಂಗೆ ಮಾಡಿದೆ, ಅದಕ್ಕೆ ನಾನು ಹೋಗಿ ಹೇಳ್ಬರೋಣ ಹಾಂ ಅಂತ ನನಗೂ ಹಂಗೆ ಅನ್ನಿಸ್ತು. ಹಿಂಗೆಲ್ಲನ ಐತೆ ಕಣಕ್ಕ ನೋಡು ಅಂತ ಹೇಳ್ಬತ್ತೀನಿ. ಹ್ಞೂ ಮಾತಾಡಿಸ್ಕೊಂಡು ಆಮೇಲೆ ಆ ಅಕ್ಕ ನೋಡ್ಕೊಂಬತ್ತೀನಿ ಉಳ್ದಿರೋದು.
ಸರಿ ಹೋಗು, ಹೇಳ್ಬ ಹೋಗು. ಅಮ್ಮನ ಹತ್ಲಾಗೆ ಓದ್ ನೋಡು, ಬಂದಿರಬೇಕು. ನನಗೆ ಒಂದಿಷ್ಟು ಕೆಲಸ ಐತೆ, ಬರ್ತೀನ.
ಸರಿ ಆಯ್ತು ಕಣಣ್ಣ, ಹೋಗು.
ಅತ್ಲಾಗ್ಲವ ಸಿಪ್ಪೆ ಮಟ್ಟಗಳೆಲ್ಲ ಇತ್ಲ ತಂದು ಹಾಕ್ರಲ್ಲ.
ಅಣ್ಣ ಬಿಜಿ ಐತಿ. ಹ್ಞೂ ಅಣ್ಣನ ಮಾತು ಮೀರ್ದಲ್ಲೇ ನಾನು ಯಾತು ಅಣ್ಣನ ಮಾತು ಕೇಳಲ್ಲ. ಅಣ್ಣ ಹ್ಞೂ ಅಂದಾಗಲೇ ನಾನು ಮಾಡೋದು. ಹ್ಞೂ ಶೌರಣ್ಣನ ಮಾತು ಅಂದ್ರೆ ನನಗೆ ವೇದವಾಕ್ಯ. ಆ ಅಣ್ಣನ ಮಾತಂದ್ರೆ ನನಗೆ ಅಷ್ಟು ಇದು. ಹ್ಞೂ ಕೊಬ್ಬರಿ ಸುಲಿಸ್ತಾ ಐತಿ, ಕೊಬ್ಬರಿ ಚೆನ್ನಾಗಿ ರೇಟ್ ಐತಲ್ಲ, ಅದಕ್ಕೆಲ್ಲ ಕಾಯಿ ಸುಲಿಸ್ತಾ ಐತಿ ಇವತ್ತು. ಕೈಯಲ್ಲೇ ಐತಿ. ಯಾಕವು ಯಾಕ?
ಏನಪ್ಪ, ಏನಾಗಬೇಕು? ಯಾರಪ್ಪ?
ನಾನು ನಿನ್ನ ತಮ್ಮ ಅಂತ ತಿಳ್ಕ, ನಾನು ನಿನಗೆ ಅಕ್ಕ ಅಂತ ನಾನು ತಿಳ್ಕೊಂಡಿದ್ದೀನಿ, ಅದೇನೋ ಎತ್ತ ಗೊತ್ತಿಲ್ಲ. ನಾನು ಹೇಳೋದನ್ನ ನೀನು ಬೇಜಾರ ಮಾಡ್ಕೋಬಾರ್ದು. ಅದಕ್ಕೆ ನಾನು ನಿನ್ನ ಒಳ್ಳೇದಕ್ಕೆ ಹೇಳೋದಕ್ಕೆ ಬಂದಿದ್ದೀನಿ ಕಣಕ್ಕ. ಯಾಕಂದರೆ ನಾನೀಗ ಅದೆಲ್ಲ ಗೊತ್ತಿಲ್ಲ, ಯಾರೇನು ಅನ್ಕೊಂತಾರೋ ಪರವಾಗಿಲ್ಲ, ಅದೆಲ್ಲ ಸೆಕೆಂಡ್ರಿ. ಆದ್ರೆ ನನ್ಗೆ ನಮ್ಮ ಅಕ್ಕ ಅಂತ ತಿಳ್ಕೊಂಡಿದ್ದೀನಿ, ನೀನು ನನ್ನ ತಮ್ಮ ಅಂತ ಭಾವಿಸ್ಕ.
ಸರಿ ಆಯ್ತು ಹೇಳಪ್ಪ, ಏನು ಏನು ವಿಷಯ, ಏನು ಮಾತಾಡೋದಕ್ಕೆ ಬಂದಿದೀಯಾ, ಏನಂತ ಗೊತ್ತಾಗಲಿಲ್ಲ.
ಅಕ್ಕ, ನಿನ್ನನ್ನು ತಪ್ಪಾಗಿ ತಿಳ್ಕೊಂಡ್ರು ಪರವಾಗಿಲ್ಲ, ನಿಮ್ಮ ಅಮ್ಮನ ಬಗ್ಗೆ ಇವ್ರ ಅಮ್ಮನ ಬಗ್ಗೆನೇ ಹಿಂಗೆ ಹೇಳೋಕೆ ಬಂದ ನೀವು ಅಂತ ನಿನ್ನನ್ನು ತಪ್ಪಾಗಿ ತಿಳ್ಕೊಂಡ್ರು ಪರವಾಗಿಲ್ಲ ಅಕ್ಕ. ಇವಾಗ ನಾನು ನಿಮ್ಮ ಮನೆಯವ್ರ ಬಗ್ಗೆ ಹೇಳೋದಕ್ಕೆ ಬಂದಿದ್ದೀನಿ. ನಿಮ್ಮ ಮನೆಯವರು ಸ್ವಲ್ಪ ಹುಷಾರಾಗೇ ಇಟ್ಕೊಳ್ಳೋಕೆ, ದುಡ್ಡು ಇದೆಲ್ಲ ಸುಮ್ಮನೆ ಅನಾವಶ್ಯಕವಾಗಿ ವೇಸ್ಟ್ ಮಾಡ್ತಾಯಿದ್ದಾರೆ, ಅದೆಲ್ಲ ಸರಿ ಇಲ್ಲ. ನಿಮ್ಮ ಮರ್ಯಾದೆನೂ ಹೋಗುತ್ತೆ, ನಮ್ಮ ಮರ್ಯಾದೆನೂ ಹೋಗುತ್ತೆ. ಅದಕ್ಕೋಸ್ಕರ ಈ ರೀತಿ ಹೇಳೋದಕ್ಕೆ ಬಂದಿದ್ದೀನಿ ಅಕ್ಕ. ನನ್ನ ನೀನು ಏನು ಅಂದ್ಕೊಂಡ್ರು ಪರವಾಗಿಲ್ಲ, ಯಾರು ಏನು ಅಂದ್ಕೊಂಡ್ರು ಪರವಾಗಿಲ್ಲ, ನೋಡಪ್ಪ ಹಿಂಗೆ ಇವನೇ ಹೋಗಿ ಹೇಳ್ತಾ ಇದ್ದಾನೆ ಅಂತ ಅಂದ್ಕೊಂಡ್ರು ಪರವಾಗಿಲ್ಲ, ಆದರೆ ಅದ್ರ ಕತೆನೇ ಬೇರೆ. ಅದಕ್ಕಾಗಿ ನಾನು ನಿಮ್ಗೆ ಹೇಳೋದಕ್ಕೆ ಬಂದಿದ್ದೀನಿ ಅಕ್ಕ.
ಹೇಳಪ್ಪ, ಅದೇನು ಹೇಳು. ನೀನು ಇಷ್ಟೊಂದು ಒಳ್ಳೆ ತಂದಿಂದ ಒಳ್ಳೆ ಮಾತಾಡ್ತಾ ಇದೀಯ ಅಂದ್ರೆ ನೀನು ಮಾತಾಡ್ತಾ ಇರೋದು ನೋಡಿ ನನಗೆ ಖುಷಿ ಆಗ್ತೈತೆ. ಇಷ್ಟು ಚೆನ್ನಾಗಿ ಬಂದು ಹಿಂಗೆ ಹೇಳ್ತಾ ಇದೀಯ ಅಂದರೆ ಏನೋ ಇರಬೇಕು, ನನ್ನ ಒಳ್ಳೇದಕ್ಕೆ ಹೇಳೋದಕ್ಕೆ ಬಂದಿದ್ಯಾ ಅಂತ ನನಗೆ ಅನ್ನಿಸ್ತಾ ಐತೆ ಕಣಪ್ಪ. ಹ್ಞೂ ಹೇಳಪ್ಪ, ಏನು ಹೇಳು, ಅದೇನು ಹೇಳಪ್ಪ. ಹ್ಞೂ ನೀನೇನೇನು ಅನ್ಕೊಂಬಕ್ಕೆ ಹೋಗಲ್ಲ, ನಾನೇನು ಅನ್ಕೊಂಬಕ್ಕೆ ಹೋಗಲ್ಲ, ನಿನ್ನ ತಪ್ಪಾಗಿ ತಿಳ್ಕೊಂಬಕ್ಕೆ ಹೋಗಲ್ಲ. ಹೇಳು, ಅದೇನಿದ್ರು ಹೇಳಪ್ಪ, ಮನಸ್ನಾಗ ಏನು ಇಟ್ಕೊಂಬಕ್ಕೆ ಹೋಗ್ಬೇಡ. ಹಿಂಗೈತೆ ಕಣಕ್ಕ, ಹಿಂಗೆ ಇಂಥದ್ದು ಇಂಥ ವಿಷಯ ಅದೇನು ಮುಚ್ಚು ಮರೆ ಏನು ಇಟ್ಕೊಂಬಂಗೆ ಮಾತಾಡು. ಹ್ಞೂ ಅಕ್ಕನ ಹತ್ರ ಏನು ಮುಜುಗರ ಬೇಡ, ಎಂಥದ್ದು ಬೇಡ.
ಈಗಳಕ್ಕ ನಮ್ಮ ಅಮ್ಮಯ್ಯ ಅಲ್ಲೇ ರೀತಾ ಅಂತೇಳಿ ಅಂಗಡಿ ಇಕ್ಕೈತಲ್ಲ, ಅಲ್ಲಿ ನೀವು ನಾವು ಈ ಕಡೆ ನೀನು ಈ ಕಡೆ ಸೈಡಿಗೆ ಬರಲಿ ಅಂತ ಕಾಯ್ತಿದ್ದೆ. ಹ್ಞೂ ಅಲ್ಲಿ ನಿಮ್ಮ ಮನೆ ಎದುರಿಗೆ ಒಂದು ಅಂಗಡಿ ಇಟ್ಟವರಲ್ಲ ರೀತಾ ಅಂತ, ಅವ್ರು ಬೇರೆ ಯಾರೂ ಅಲ್ಲ, ನಮ್ಮ ಅಮ್ಮಯ್ಯನೇ. ಗೊತ್ತಾ ನಿಮಗೆ?
ಹ್ಞೂ ಗೊತ್ತು ಕಣಪ್ಪ, ಅದೇ ನಾನು ನೋಡಿದ್ದೀನಿ. ನೀನು ಅಲ್ಲಿಗೆ ಬರ್ತಾ ಇರೋದನ್ನ ನೋಡಿದ್ದೀನಿ. ಒಟ್ಟಿನಲ್ಲಿ ನನಗೆ ಅಷ್ಟಾಗಿ ನಾನು ಇನ್ನೂ ಹೊಸ್ದಾಗಿ ಬಂದಿದ್ದೀನಲ್ಲ ಈ ಊರಿಗೆ, ಮನೆ ಮಾಡ್ಕೊಂಡು ಹೊಸ್ದಾಗಿ ಬಂದಿರೋದ್ರಿಂದ ನನಗೇನು ಗೊತ್ತಿಲ್ಲ ಕಣಪ್ಪ. ಹ್ಞೂ ನನಗೆ ಪರಿಚಯ ಇಲ್ಲ. ನೋಡಿದ್ದೀನಿ ಒಟ್ಟಿನಲ್ಲಿ ನಾನು ನಿನ್ನ ಅಲ್ಲಿರೋದು ಎಲ್ಲನ ಡೈಲಿ ಅಬ್ಸರ್ವ್ ಮಾಡ್ತಿರ್ತೀನಲ್ಲ, ಹ್ಞೂ ನೋಡಿದ್ದೀನಿ. ಹ್ಞೂ ಅವರು ಮಗ ನೀನು ಅಂತ ಗೊತ್ತು, ಬೇರೆ ಏನೂ ಗೊತ್ತಿಲ್ಲ ಕಣಪ್ಪ. ಹ್ಞೂ ನೋಡಿದ್ದೀನಿ ನೋಡಿದ್ದೀನಿ, ಆದರೆ ಪರಿಚಯ ಇಲ್ಲ ಅಷ್ಟೆ.
ಅವರು ನಮ್ಮ ಅಮ್ಮಯ್ಯನೇ. ನಮ್ಮ ಅಮ್ಮಗೆ ಸರಿಯಾಗಿ ಬುದ್ಧಿ ಕಲಿಸ್ಬೇಕು ಅಂತ ಅಕ್ಕ ನಾನು ಇವತ್ತು ನಾನು ನಿಮ್ಗೆ ಹೇಳ್ತಾ ಇದ್ದೀನಿ. ಅವ್ರು ರಂಗೇಶ್ ಅಂಕಲು ನಮ್ಮ ಅಮ್ಮನ ಮಾತಾಡಿಸ್ತಾರೆ. ಹ್ಞೂ ಅವ್ರ ಬುದ್ಧಿ ಸರಿ ಇಲ್ಲ. ಹ್ಞೂ ನೀವು ಇಷ್ಟು ಚೆನ್ನಾಗಿರೋ ಹೆಂಡ್ತಿನ ಇಟ್ಕೊಂಡು ಅವ್ರು ಈ ರೀತಿ ಬುದ್ಧಿ ಮಾಡೋದು ಸರಿ ಇಲ್ಲ. ಈ ರೀತಿ ಕೆಲಸ ಮಾಡಿದ್ರೆ ನಿಮಗೂ ಒಂದು ಕೆಟ್ಟ ಹೆಸ್ರು ಅಕ್ಕ. ಅದಕ್ಕಾಗಿನೇ ಹೇಳ್ತಾ ಇದ್ದೀನಿ, ನಮಗೂ ಕೆಟ್ಟ ಹೆಸ್ರೇನೆ. ಇವಾಗ ಅವರು ನಮ್ಮ ಅಮ್ಮಂಗೆ ಎಲ್ಲ ರೇಷನ್ ಎಲ್ಲ ಕೊಡಿಸೋದು, ಅಂಗಡಿಗೆ ಅವ್ರಿಗೆ ಒಡವೆ ಮಾಡಿಸ್ಕೊಡೋದು, ದುಡ್ಡು ಕೊಡೋದು, ಹಣ್ಣು ಕೊಡಿಸೋದು, ಮನೆಗೆಲ್ಲ ಚಿಕನ್ ಮಟನ್ ತರೋದು, ಹೂವು ಕೊಡಿಸೋದು ಅವ್ರಿಗೆ, ಈ ರೀತಿ ಎಲ್ಲ ಮಾಡ್ತಾಯಿದ್ದಾರೆ. ಅದಕ್ಕೋಸ್ಕರ ಅದು ನನಗೆ ಇಷ್ಟ ಆಗ್ತಿಲ್ಲ, ಮಗನಾಗಿ ನನಗೆ ಸಹಿಸ್ಕೊಂಬಕ್ಕಾಗ್ತಿಲ್ಲ. ಹ್ಞೂ ಅದಕ್ಕೆ ನಾನಿವಾಗ ನಿಮಗೆ ಹೇಳೋದಕ್ಕೆ ಬಂದಿದ್ದೀನಿ ಡೈರೆಕ್ಟಾಗಿ. ನಾನು ಅವ್ರಿಗೆ ಎಲ್ಲ ಹೇಳಿ ನೋಡಿದೆ, ಅವ್ರಿಗೆ ದುಡ್ಡಿನ ಅನುಭವ ಜಾಸ್ತಿ, ದುಡ್ಡಿನ ದುರಹಂಕಾರ ಜಾಸ್ತಿ ಇದೆ. ಹ್ಞೂ ಯಾಕಂದರೆ ಚೆನ್ನಾಗಿ ದುಡಿತಾರಲ್ಲ, ದುಡ್ಡಿರೋದ್ರಿಂದ ನಾನು ಯಾರಿಗೆ ಯಾಕೆ ಹೆದ್ರಿಕೋಬೇಕು, ಯಾರಿಗೇನು ಮಾತಾಡಬೇಕು ಅಂತೇಳಿ ಅವರು ಹಿಂಗೆ ಮಾತಾಡ್ತಾರೆ. ಅದಕ್ಕೋಸ್ಕರನ ನಾನು ಇದ್ದಿದ್ದಂಗೆ ಹೇಳ್ತಾ ಇದ್ದೀನಿ, ನೀವು ಬೇಜಾರಾಗಬೇಡಿ. ಇವನೇ ಹಿಂಗೆ ಹೇಳ್ತಾನೆ ಇವ್ರ ಅಮ್ಮನ ಬಗ್ಗೆ ಅಂತ ತಿಳ್ಕೊಂಡ್ರು ಪರವಾಗಿಲ್ಲ, ಆದರೆ ನಾನು ಹೇಳ್ತಾ ಇರೋ ಸರ್, ನಿಮ್ಮ ಜೀವನ ಇದು ಮಾಡಬಾರ್ದು, ನೀವೊಂದು ಹೆಣ್ಣಾಗಿ ನಿಮ್ಗೆ ಮೋಸ ಮಾಡಬಾರ್ದು ಅಂತ ನನಗೆ ಅನ್ನಿಸ್ತು. ನನಗೂ ಹಿಂಗೆ ನನಗೂ ಅನಿಸಿರಲಿಲ್ಲ, ಆದರೆ ನನಗೂ ಯಾರೋ ಹೇಳಿದ್ರೆಲ್ಲ ಹಿಂಗೆ ತಿಳಿ ಎಲ್ಲ ಹೇಳಿದ್ರು ಬಿಡಿಸಿ, ಅವಾಗ ನನಗೆ ಅರ್ಥ ಆಯಿತು.
ಹ್ಞೂ ಕಣಪ್ಪ, ನಾನು ಒಂದು ಎರಡು ಸತಿ ಅಬ್ಸರ್ವ್ ಮಾಡಿದೆ, ಈ ರೀತಿ ಐತೆ ಅಂತ ಗೊತ್ತಾಯಿತು. ಫೋನ್ ಬಂದಿದ್ದು ಎಲ್ಲನ ಎಲ್ಲ ನೋಡಿದ್ದೆ ನಾನು. ನಾನು ಬಂದು ಹೇಳೋಣ ಅನ್ಕಂಡೆ ಕಣಮ್ಮ, ಇವಾಗ ಯಾಕೆ ಗಂಡ ಹೆಂಡತಿ ಮಧ್ಯೆ ತಂದಿಕ್ತಂಗಾಗುತ್ತೆ ಅಂತ ನಾನು ಸುಮ್ಕಿದ್ದೆ. ಅದಕ್ಕೆ ಇವತ್ತು ಇವನು ಹೇಳ್ಬೇಕಂತ ಬಂದವನಿ. ಹ್ಞೂ ಈಗಳಮ್ಮ ಅವನ್ನ ಒಂದಿಟ್ಟು ಬಿಗಿಯಾಗಿ ಇಡ್ಕೆ, ದುಡ್ಡು ಕಾಸು ಕೈಯಾಗೆ ನೀನು ಬಿಡಬೇಡ. ಹ್ಞೂ ನಿನ್ನ ಬುದ್ಧಿವಂತಿಕೆಯಿಂದ ನೀನು ದುಡ್ಕಾನ ನಿನ್ನ ಗಂಡಂತ ನೀನು ದುಡಿಸ್ಕೊಂತೀಯ, ದುಡ್ಕೊಂಡು ಇಕ್ಕೊಂಡು ಒಟ್ನಲ್ಲಿ ಅವ್ನ ಕೈಯಾಗ ದುಡ್ಡು ಕಾಸು ಬಿಡಬೇಡ್ರಿ. ದುಡ್ಡು ಕಾಸು ಬಿಡೋದ್ರಿಂದಲೇ ಹಿಂಗೆ ಆಗ್ತಿರೋದು. ಹ್ಞೂ ನೀನೆಲ್ಲ ಇಸ್ಕೊಂಡು ಒಳ್ಳೆ ತಂದಿಂದನ ಎಲ್ಲ ಇಕ್ಕೊಂಡು ಇದು ಮಾಡೋದು ನೋಡಮ್ಮ. ಹ್ಞೂ ಬಿಡಬೇಡ ದುಡ್ಡು ಅವನ ಕೈಯಾಗೆ ಬಿಟ್ಟರೆ ಇದಾಗ್ತೈತೆ ಒಟ್ಟುನು. ಹ್ಞೂ ಅದೇ ಇವನಿಗೆ ಬೇಜಾರು ಅವ್ರ ಅಮ್ಮನ ಮೇಲೆ ನೋಡಿ. ನೋಡಿ ನಮ್ಮಂತ ನನಗೆ ಇವಾಗ ನಿನ್ನ ಒಳ್ಳೇದು ಕೇಳಬೇಕು, ನಿನ್ನ ಜೀವನ ಚೆನ್ನಾಗಿರ್ಬೇಕು ಅಂಬದಕ್ಕೆ ನಮ್ಮ ನಾವು ಹೇಳ್ತಾ ಇರೋದು. ಹ್ಞೂ ಹೇಳಕ್ಕ ನನಗೂ ಗೊತ್ತು, ನನಗೂ ಒಂದು ಸ್ವಲ್ಪ ಸುಮಾರು ಸತಿ ಡೌಟ್ ಹೊಡೀತು. ಸುಮ್ಮನೆ ಯಾಕೆ ಸುಮ್ಮನೆ ಯಾಕೆ ಇನ್ನು ನಿನ್ನೆ ಮೊನ್ನೆ ಇನ್ನೂ ಬಂದಿದ್ದೀವಿ ನಾವು, ಬೇರೆ ಮನೆಗೆ ಬಂದು ಇಲ್ಲಿ ಬೇ ಇದೀವಲ್ಲ, ನಾವೇನೋ ಇಲ್ಲೇನೋ ಮಾಡೋಣತ್ಲಾಗೆ ಅಂತ ಬಂದ್ವಿ, ಆದರೆ ಹಿಂಗಾಗುತ್ತೆ ಅಂತ ಏನು ಗೊತ್ತಿತ್ತು? ಹಾಂ, ನಾವು ಇಲ್ಲೇನೋ ಒಂದಿಷ್ಟು ನಮ್ಮೂರಾಗೆ ಜನ ಸರಿ ಇಲ್ಲ, ಸುಮ್ಮನೆ ಯಾಕೆ ಒಂದು ಸ್ವಲ್ಪ ದಿನ ಇರೋಣ ಅಂತ ಬಂದೆ. ಈಗ ಇಂಥದ್ದು ಮಾಡಿದ್ರೆ ಯಾರಿಗೆ ಇಂಥದ್ದು ಮಾಡಿ ಹೆಸ್ರು ಕೆಡಿಸ್ಕೊಂಡು ಹೋಗೋಂಥದ್ದೇನು ನನ್ನ ಗಂಡಂಗೆ, ಅವ್ನಿಗೆ ಯಾಕೆ ಬುದ್ಧಿ ಇಲ್ಲ? ತಡಿ, ಹ್ಞೂ ಬರಲಿ ಕೇಳ್ತೀನಿ, ಸರಿಯಾಗಿ ಹೇಳ್ತೀನಿ ನಾನೆಲ್ಲನ. ಹ್ಞೂ ನಿಮ್ಮ ಹೆಸ್ರು ಏನು ಹೇಳಲ್ಲ, ನೀನು ಥರ ಹೇಳಿರೋ ಅಂತ ಹೇಳಲ್ಲ, ನಾನು ಯಾರ ಹತ್ರನೂ ಏನೂ ಹೇಳೋಕ್ಕೋಗಲ್ಲ ಕಣಕ್ಕ. ಇಂಥವ್ರು ಹೇಳಿರೋ ಅಂತ ನನಗೆ ಅನುಮಾನ ಹೊಡಿತಿತ್ತಲ್ಲ ನೋಡಿ, ನಾವು ಬಂದು ಊರಿಂದ ಊರಿಗೆ ಬಂದು ಏನೋ ಮಾಡೋಣ ಅಂತ ಹೋದ್ರೆ ನನ್ನ ಗಂಡ ಬುದ್ಧಿ ಬೇಡವೆ ಅಂತ ಲೋಪರ್ ಮುಂಡೇರ್ ಸವಾಸ ಮಾಡಿ ಮರ್ಯಾದೆ ಕಳ್ಕೊಂತ ಇದ್ದಾನಲ್ಲ ಲೋಪರ್ ನನ್ನ ಮಗ. ಹ್ಞೂ ಥೂ ಹೋಗು. ಹ್ಞೂ ಇಷ್ಟಿನ ಒಳ್ಳೆ ಅನ್ನಿಸ್ಕೊಂಡು ಇಲ್ಲಿಗೆ ಬಂದು ಕೆಟ್ಟನ ಅನ್ನಿಸ್ಕೋಬೇಕಾ? ಅಯ್ಯೋ ನಾವು ಯಾಕಾದ್ರೂ ಬಂದು ಅನ್ನಿಸ್ತೈತಿ. ಹ್ಞೂ ಅಲ್ಲ ನಾವೇನೋ ಊರು ಬಿಟ್ಟು ಊರಿಗೆ ಬಂದ್ವಿ. ಹ್ಞೂ ಬಿಡು ಏನೋ ಇರೋಣ, ನಮ್ಮ ಅಕ್ಕ ಇರು ಫೋನ್ ಮಾಡಾರ ಬರ್ರಿ ಅಂತ. ಅದನ್ನೆಲ್ಲ ನಮ್ಮ ಸಣ್ಣಪ್ಪ ಮಾಮ ಮಾಡಿದ ಬದುಕು ಸುಮ್ಕಿರ್. ಹ್ಞೂ ನಮ್ಮ ಸಣ್ಣಪ್ಪ ಮಾಮ ಬರ್ರಿ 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 ಅಂತೇಳಿ ನಮ್ಮ ಸಣ್ಣಪ್ಪ ಮಾಮ ಮಾಡಿ ಬದುಕು. ಹ್ಞೂ ನಮ್ಮ ಅಯ್ಯೋ ಕರೆದು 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 ಬಾ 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 ಅಂತೇಳಿ ಅಯ್ಯೋ ಎಷ್ಟು ಇದು ಮಾಡಿದ್ರು ಹೋಗತ್ಲಾಗೆ. ಹ್ಞೂ ನಿಮ್ಮ ಸತ್ಯಕಾಯಿ ಮಾಡಿರೋದು ಇದು ಅಂತ ಗೊತ್ತು, ಏನು ಮಾಡೋಕ್ಕಾಗುತ್ತೆ. ಬಂದಿದ್ದೀರಾ ನಿನ್ನ ಗಂಡನ ನಿಡ್ತವಾಗಿ ಕೇಳಮ್ಮ. ಹ್ಞೂ ದುಡ್ಡು ಕಾಸು ಎಲ್ಲನ ಮಸ್ತಾಗಿ ತಗೊಂಡೋಗಿ ಕೊಡ್ತಾನೆ. ದುಡ್ಡು ಕಾಡ್ತಿಂದೇನು ಇಷ್ಟೂ ಇದಿಲ್ಲ. ಹ್ಞೂ ಏನೋ ಇವತ್ತು ಹಿಂಗೆ ಇರ್ತೀವಿ ಅಂತ ಯಾರು ಕಂಡಿರ್ತಾರಮ್ಮ, ಮುಂದೊಂದಿನ ಏನೋ ಹೆಚ್ಚು ಕಮ್ಮಿ ಆಗ್ಬೋದು, ಇದ್ರೆ ತಾನೇ. ಹ್ಞೂ ಏನಾನ ಆಗಲಿ ಮಾಡಕ್ಕೆ ಬರೋದು. ಅಯ್ಯೋ ಏನು ಹೇಳ್ತೀಯ ಬಿಡು.
ಇಷ್ಟು ನಿಮಗೆ ಸೂಕ್ಷ್ಮ ಕೊಟ್ಟಿದ್ದೀವಿ, ಇದ್ರ ಮೇಲೆ ನಿಮಗೆ ಬಿಟ್ಟಿದ್ದು. ಇನ್ಮೇಲೆ ನೀವು ಇದು ಮಾಡ್ಕೊಳ್ರಕ್ಕ. ನಾನು ನಮ್ಮ ಅಮ್ಮಗೆ ಬುದ್ಧಿ ಹೇಳಿದೀನಿ ಸುಮಾರು ಸಲ, ಆದರೆ ಇವರು ನನ್ನ ಹತ್ರ ದುಡ್ಡಿಂದ ಅನುಭವ ತೋರಿಸ್ತಾರೆ, ಏನು ಮಾಡ್ತೀಯಲ್ಲ ಏನು ಎತ್ತ ಅಂತೇಳಿ ಇದು ಮಾಡ್ತಾರೆ. ಅದಕ್ಕೋಸ್ಕರ ನಾನು ನಿಮಗೆ ಸೂಕ್ಷ್ಮೆ ಕೊಟ್ಟಿದ್ದೀನಿ.
ಹೇಳಿದ್ದು ಒಳ್ಳೇದೇ ಆಯಿತು ಬಿಡಪ್ಪ, ನೀನು ಹೇಳಿರೋದು ಒಳ್ಳೇದಾಯ್ತು, ಏನು ನಮಗೇನೇನು ಬೇಜಾರಿಲ್ಲ ಎಂಥದ್ದು ಇಲ್ಲ. ನೀನು ಹೇಳಿರೋದು ಭಾಳ ಖುಷಿ ಆಯಿತು, ಒಳ್ಳೇದಾಯಿತು. ನೀನು ಹೇಳಿರೋದು ನಮಗೇನೋ ಭಾಳ ಖುಷಿ ಆಯಿತು ಕಣಪ್ಪ. ನೋಡಿದ್ರಲ್ಲ ವೀಕ್ಷಕರೇ, ರಂಗೇಶ್ ಹೆಂಡ್ತಿತ್ತಾಗೆ ಇವಾಗೆಲ್ಲ ವಿಷಯನ ಹೇಳ್ದ ಪ್ರದೀಪ ಬಂದು ಹ್ಞೂ ಎಲ್ಲ ಸೂಕ್ಷ್ಮ ಕೊಟ್ಟವನೆ. ಇನ್ಮೇಲೆ ಇರೋದ ನನ್ನ ಮಗ, ಅವನು ದುಡ್ಡಿನ ಅನುಭವ ತೋರಿಸ್ತಾ ಇದ್ದಾನೆ. ಹ್ಞೂ ಅವನೆಲ್ಲ ಚೆನ್ನಾಗಿ ದುಡಿತಾನೆ, ಇಸ್ಪೆಟ್ ಪಸ್ಪೆಟ ಆಡ್ತಾನೆ, ಎಲ್ಲ ಚೆನ್ನಾಗಿ ಒಳ್ಳೆ ಒಂಥರ ತಲೆಗಾರ. ಹ್ಞೂ ಅದು ಇದು ಮಾಡ್ತಾನೆ. ಅದಕ್ಕೆ ಚೆನ್ನಾಗಿ ಒಳ್ಳೆ ಎಲ್ಲ ಕಡೆಯಿಂದ ಲಾಭ ಬರ್ತಾ ಇರೋದಕ್ಕೆ ಅವ್ನ ಮಗನ ತಾಗಿನ ದುಡ್ಡಿನ ಡಾಂಬವ ತೋರಿಸ್ತಾನೆ ರೀತನ ಮಗನ ತಾಗಿ. ಹ್ಞೂ ಇವನು ಬಿಡ್ತಾನೆ. ಪ್ರದೀಪನ್ಗೆ ಒಳ್ಳೆ ಬುದ್ಧಿ ಬಂದೈತಿ ಇವಾಗ, ಅವ್ನು ಬಿಡ್ತಾನ? ಬಿಡಲ್ಲ. ಅದಕ್ಕೆ ನಾನು ಅಕ್ಕ ನಿನ್ನ ನಮ್ಮ ಅಕ್ಕ ಅಂತ ತಿಳ್ಕೊಂಡು ಎಲ್ಲ ವಿಷಯ ಹೇಳ್ತಾ ಇದ್ದೀನಿ ಅಂತ ಎಲ್ಲ ವಿಷಯ ಹೇಳ್ಬಿಟ್ಟ. ಹ್ಞೂ ಇನ್ಮೇಲೆ ಇರೋದು ಹ್ಞೂ ಅವಳಿಗೆ, ಆ ರೀತನ್ಗೂ ಆ ರಂಗೇಶನ್ಗೂ. ನೋಡ್ತಾ ಇರಿ, ಏನೇನಾಗ್ಬೋದಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನು ನಮ್ಮ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.